ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello.
Hello.
Sir, ನಿಮ್ಮದು Mahindra Verito ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ, ಎಲ್ಲೋ ಬೋರ್ಡು.
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲದು 16 ಎಂಡ್ ಇದೆ ಸರ್, ಡಿಸೆಂಬರು.
16 ಎಂಡಿಂಗಾ?
ಹಾಂ.
ಓನರ್ ಎಷ್ಟಾಗಿದಾರಣ?
ಹೇಳಿ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ಪು ಫಸ್ಟು, ಸೆಕೆಂಡು, ಇದು ಥರ್ಡ್ ನಂದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಅದು ಸೆಕೆಂಡ್ ಇದೆ.
ಇನ್ಸೂರೆನ್ಸ್, ಡಾಕ್ಯುಮೆಂಟ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಅದು ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಮಾತ್ರ ಇದು ಟೆಂಪ್ರವರಿ ಇದೆ, 3 ಮಂತ್ಸ್.
ಲೋನ್ ಐತಾನ ಗಾಡಿ ಮೇಲೆ?
ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಏನಿಲ್ಲ, ಎಲ್ಲ ಕ್ಲಿಯರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 220.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ ಸರ್, ಮಾತೇ ಆಡಂಗಿಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಒಳಗಡೆ?
ಹೇಳಿ.
ಒಳಗಡೆ features, power window, power steering?
ಹಾಂ, ಎಲ್ಲ ಕ್ಲೀನಾಗಿ ಚೆನ್ನಾಗಿದೆ.
ಪವರ್ ವಿಂಡೋ ಬರ್ತದ?
ಪವರ್ ಎಂಡ್ ಇದೆ, ಎಲ್ಲ ಇದೆ.
Power window, power steering, system ಐತಾ?
ಹಾಂ, ಸಿಸ್ಟಮ್ ಇದೆಯಲ್ಲ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ನನ್ನ ಗಾಡಿ?
ಯಾವುದು ಕ್ರ್ಯಾಚಸ್ ಇಲ್ಲ ಸರ್, ಸ್ವಲ್ಪ ಡೆಂಟ್ ಇರ್ಬೇಕು ಹಿಂದೆ ಸ್ವಲ್ಪ.
ಲೊಕೇಶನ್ ಗಾಡಿ ಇರೋದು?
ಶ್ರೀನಗರ.
ಯಾವುದು?
Srinagar bus stop sir.
Srinagar. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾನು ಹೇಳಿದ್ದೀನಲ್ಲ, 220.
220 ಫೈನಲ್ ಅಣ್ಣ?
ಏನೋ ಒಂದು 4-5 ಸಾವಿರ ಬಿಡ್ಬೋದು, 5,000 ಬಿಡ್ಬೋದು ಸೂಪ್ ಅಂದ್ರೆ.
250 ಕೊಡ್ತೀರಾ ಫೈನಲ್?
ಹಾಂ, 250.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಒಂದು 5,000 ಬಿಡ್ತೀವಿ sir.
Okay, thank you.
Okay sir.